Om Prakash uh, has been murdered. Uh, they say by his own wife, um, but uh, the investigation is on. Until and unless we get the uh, report, the investigation report, we cannot conclude anything. Uh, the investigation is on. Um, they are looking at various aspects. Um, once the report is uh, with us, then I, we can say uh, how the murder has uh, been done and so on.
He is work with you, sir, whenever you were the first time home minister.
Yeah, when I when I was the first time uh, Home Minister in twenty fifteen, he was the Director General of Police. Uh, he worked with me. He's a very good man, good competent officer. Uh, but it is unfortunate.
Sir, uh, any motor murder, murder, no, sir.
No, uh, we don't know anything. We don't know the motive. We don't know anything about this uh, murder. But we will, uh, we will investigate. I mean, uh, the department is going to investigate that. And uh, once the report comes to us, then we will know.
Any arrested, sir? Still?
No, no, no. That wife has been secured.
ಹಾಂ.
They are questioning her. Uh, but beyond that, uh, uh, nothing is uh, known.
Sir, Mallikarjun Kharge ಅವರು ಸರ್.
ಏನು ನಿವೃತ್ತ Director General of Police Shri Om Prakash ಅವರು ಹತ್ಯೆ ಆಗಿದೆ. ಅದು ಅವರ ಶ್ರೀಮತಿಯವರು ಮಾಡಿದ್ದಾರೆ ಅಂತೇಳಿ ಹೇಳ್ತಿದ್ದಾರೆ. ಇನ್ನು ತನಿಖೆ ಮಾಡ್ತಾ ಇದ್ದಾರೆ. ತನಿಖೆಯಲ್ಲಿ ಏನು ವಿಚಾರಗಳು ಬರುತ್ತೆ ಅಂತೇಳಿ ನಾವು ಕಾಯ್ದು ನೋಡಬೇಕಾಗತ್ತೆ. ನನ್ನ ಜೊತೆ ಅವರು ಕೆಲಸ ಮಾಡಿದ್ರು. ಎರಡು ಸಾವಿರದ ಹದಿನೈದರಲ್ಲಿ ನಾನು ಗೃಹ ಸಚಿವನಾದಾಗ ಅವರು ಡಿ ಜಿ ಪಿ ಆಗಿದ್ದರು, ನನ್ನ ಜೊತೆಯಲ್ಲಿ ಕೆಲಸ ಮಾಡಿದ್ದರು. ಭಾಳ ಒಬ್ಬ ಒಳ್ಳೆಯ ಅಧಿಕಾರಿ, ಒಳ್ಳೆಯ ವ್ಯಕ್ತಿ. ಈ ರೀತಿ ಆಗಬಾರ್ದಾಗಿತ್ತು. ಏನಕ್ಕಾಗಿದೆ ಅದೆಲ್ಲ ಕೂಡ ತನಿಖೆ ಆದಮೇಲೆ ಗೊತ್ತಾಗುತ್ತೆ.
ಮೇಲ್ನೋಟದ ಘಟನೆ ಕಾರಣ ಏನಿರ್ಬೋದು ಅಂತ ಏನಾದ್ರು?
ಗೊತ್ತಿಲ್ಲ, ನಾವು ಯಾವುದು ಕೂಡ ಇದೇ ಕಾರಣ ಅಂತ ಹೇಳಕ್ಕೆ ಬರೋದಿಲ್ಲ. ಅದನ್ನು ತನಿಖೆ ಆಗೋವರೆಗೂ ಕೂಡ ನಾವು ಯಾವುದನ್ನು ಕೂಡ ನಿರ್ದಿಷ್ಟವಾಗಿ ಹೇಳಕ್ಕೆ ಬರೋದಿಲ್ಲ.
ಹಿಂದೆನೂ ದೂರು ಕೊಟ್ಟಿದ್ರಂತಲ್ಲ ಸರ್ ಅವರು ಕಂಪ್ಲೇಂಟ್, ಫ್ಯಾಮಿಲಿ ಮ್ಯಾಟ್ರು complaint.
ಗೊತ್ತಿಲ್ಲ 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 ಯಾವುದು. ಅದೆಲ್ಲ ತನಿಖೆ ಆದಮೇಲೆ ಈಗ ವಿಷ ವಿಷಯಗಳು ಹೊರಗಡೆ ಬರುತ್ತೆ.
I P S WhatsApp group I P S WhatsApp ಗ್ರೂಪಲ್ಲಿ ಎಲ್ಲ ದೂರೆಲ್ಲ ಕೊಟ್ಟರು ಅವರು, ಏನೆಲ್ಲ ಆಗ್ತಾ ಇದೆ.
ಅದೇ ಅದನ್ನೆಲ್ಲ ಇವಾಗ ತನಿಖೆ ಮಾಡ್ತಿದ್ದಾರೆ, ಶುರು ಮಾಡಿದ್ದಾರೆ ಈಗಾಗಲೇ. ನಮ್ಮ ಅಧಿಕಾರಿಗಳು ತನಿಖೆ ಮಾಡ್ತಿದ್ದಾರೆ.
ಸರ್, ಈ ಹಿಂದೆ ಕೂಡ ಸಾಕಷ್ಟು ಆ, ಆಪಾದನೆಗಳು ಅವ್ರ ಮೇಲೆ ಬಂದಿತ್ತು ಸರ್. ಚಿಕ್ಕಮಗಳೂರದೊಂದು ಯುವತಿಯವರು ಕೂಡ ಕಂಪ್ಲೇಂಟ್ ಕೊಟ್ಟಿದ್ರು ಅನ್ನೋದು.
ಎಲ್ಲ ಏನೂ ಗೊತ್ತಿಲ್ಲ ನನಗೆ.
ತಾವು ಕೂಡ ಗೃಹ ಸಚಿವರಾಗಿದ್ರಿ ಎರಡ್ ಸಾವಿರದ ಹದಿನೈದರಲ್ಲಿ ಸರ್.
ಇಲ್ಲ, ಅದರ ಬಗ್ಗೆನೂ ಅವರೆಲ್ಲ ತನಿಖೆ ಮಾಡ್ತಾರೆ. ತನಿಖೆ ಬರೋವರೆಗೂ ಏನು ಹೇಳೋಕ್ಕಾಗೋದಿಲ್ಲ.
ಅವರ ಮಿಸಸ್ ಕಿರುಕುಳ ತಳಕ್ಕಾಗಲ್ಲ ಅಂತ ಆಪ್ತ ಪೊಲೀಸ್ ಅವ್ರ ಹತ್ರನೂ ಹೇಳ್ಕೊಂಡಿದ್ರಂತೆ ಅವರು. ಈ ರೀತಿ ಅವರು
ಅದೇ ಹೇಳಿದ್ನಲ್ಲ, ಇದೆಲ್ಲವನ್ನೂ ಕೂಡ ಸಮಗ್ರವಾಗಿ ತನಿಖೆ ಮಾಡೋವರೆಗೂ ಕೂಡ ನಾವು ಯಾವುದನ್ನು ಕೂಡ ಹೇಳಕ್ ಬರೋದಿಲ್ಲ. ಬರೀ ಸ್ಪೆಕ್ಯುಲೇಟ್ ಮಾಡಿ ಹೇಳಬೇಕಾಗತ್ತೆ ಅಷ್ಟೇ ಬಿಟ್ಟರೆ.
ಪ್ರಾಥಮಿಕವಾಗಿ ಏನು ಆಸ್ತಿ ಸಂಬಂಧನೂ ಕೇಳಿ ಬರ್ತಾ ಇದೆ.
ಪ್ರಾಥಮಿಕವಾಗಿ ಇಷ್ಟೇ ನನಗೆ ನಿನ್ನೆ ತಿಳಿಸಿದರು ಈ ರೀತಿ ಮರ್ಡರ್ ಆಗಿದೆ ಅಂತೇಳಿ. ಅಷ್ಟು ಬಿಟ್ಟರೆ ನಮಗೇನು ಕೂಡ ವಿಚಾರಗಳನ್ನು ಅವರು ಇಲಾಖೆಯವರು ಕೂಡ ಯಾರು ಹೇಳಿಲ್ಲ. ತನಿಖೆ ಆಗೋವರೆಗೂ ನಾವು ಯಾವುದನ್ನು ಕೂಡ ಹೇಳಕ್ಕೆ ಬರೋದಿಲ್ಲ.
ಯಾರನ್ನಾದ್ರು ವಶಕ್ಕೆ ಪಡೆದಿದ್ದಾರೆ ಸರ್ ಈ ಸಲ?
ಇಲ್ಲ, ಅವರು ಶ್ರೀಮತಿ ಅವರು ಅವರನ್ನು ಈಗ ಕ್ವಶನ್ ಮಾಡ್ತಿದ್ದಾರೆ.
ಅವ್ರಿಗೆ ಸ್ಕಿಜೋಫ್ರೀನಿಯಾ ಫೋಬಿಯಾ ಇತ್ತು ಅಂತ ಮಾಹಿತಿ
ಕಾಯಿಲೆ.
ಗೊತ್ತಿ ಗೊತ್ತಿಲ್ಲ, ಅದೆಲ್ಲ ಬರಬೇಕಲ್ಲ ರೀ.
ಏನಾದ್ರು ಬಂತ ಸರ್?
ನಾವು ನಾವೇನಾದರೂ ಒಂದು ಹೇಳ್ಬಿಡ್ಬೋದು, ಆ ಥರ ಹೇಳಕ್ಕೆ ಬರೋದಿಲ್ಲ. ತನಿಖೆ ಆಗೋವರೆಗೂ ಕೂಡ ಏನು ಹೇಳಕ್ಕೆ ಬರೋಲ್ಲ.
ಟಿಕ್ಕಿ ರೈ ಅವ್ರ ಕೇಸ್ದಲ್ಲಿ ಏನಾಯ್ತು?